ನಿಮ್ಮ ವಿಶಾಲಾಕ್ಷಿಯ ನಮಸ್ಕಾರಗಳು. ಹೇಗಿದ್ದೀರಿ ಎಲ್ಲರೂ? ಎಲ್ಲರ ಧ್ಯಾನಾಭ್ಯಾಸ ಹೇಗೆ ನಡೆದದ ರೀ? ಓಕೆ ಸ್ನೇಹಿತರೆ, ನಾವು ಎಲ್ಲವನ್ನ ಹೊಂದಿರ್ತೀವಿ, ಎಲ್ಲವನ್ನ ಪಡ್ಕೊಂಡಿರ್ತೀವಿ. ಆದರೂ ಸಹಿತ ಸಂತೃಪ್ತಿಯಿಂದ ನೆಮ್ಮದಿಯಿಂದ ಇರ್ಲಕ್ಕಾಗೋತು. ಯಾಕೆ ಆ ಥರ ಆಗತ್ತೈತಿ? ಮನಸ್ಸು ನೂರಾರು ಗೊಂದಲಗಳನ್ನ ಸೃಷ್ಟಿ ಮಾಡಕತ್ತೈತಿ. ಏ ಅದನ್ನು ತಗೋ, ಇದನ್ನು ತಗೋ, ಅದು ಮಾಡು, ಇದು ಮಾಡು. ಒಂದು ನಿಮಿಷ ಸಹಿತ ನೆಮ್ಮದಿ ಅನ್ನೋದಿಲ್ಲ. ಒಂದು ತುತ್ತು ಊಟ ನಾವು ನೆಮ್ಮದಿಯಿಂದ, ಒಂದು ತುತ್ತನ್ನು ನೆಮ್ಮದಿಯಾಗಿ ಯಾವತ್ತಾದರೂ ತಿಂದೀವ? ಇಲ್ಲ. ಯಾಕೆ ಹಂಗಾಗತ್ತೈತಿ? ಕೋಟಿ ಕೋಟಿ ಸಂಪಾದನೆ ಮಾಡ್ತೀವಿ, ಆದ್ರೆ ನೆಮ್ಮದಿಯಿಂದ ಉಣ್ಲಿಕ್ಕಾಗೋಲ್ತು ಅಂತಂದ್ರೆ ಏನು ಮಾಡೋದು ಅನ್ನೋ ಸ್ಥಿತಿಗೆ ಬಂದಿರ್ತೀವಿ. ಇದೆಲ್ಲ ಯಾಕೆ ಆಗ್ತೈತಿ ಅಂತಂದರೆ ಇದಕ್ಕೆ ಎರಡೇ ಕಾರಣ ಸ್ನೇಹಿತರೆ. ನೆಮ್ಮದಿ ಹಂಗಿರ್ಲಕ್ಕ ಯಾಕೆ ಆಗೋಲ್ತಪ್ಪ ಅಂತಂದರೆ ಇದಕ್ಕೆ ಎರಡೇ ಕಾರಣ ರೀ. ಒಂದನೇದು ಏನಪ್ಪ ಅಂತಂದ್ರೆ ಎಲ್ಲವೂ ನನ್ನದೇ ಆಗಬೇಕು ಅನ್ನುವಂತಹ ಬಯಕೆ. ನೋಡಿದ್ದೆಲ್ಲ ನಂದೇ ಆಗಬೇಕು, ಮನಸ್ಸು ಬಯಸಿದ್ದೆಲ್ಲ ನನ್ನದೇ ಆಗಬೇಕು ಅನ್ನುವಂತಹ ಬಯಕೆ. ಇನ್ನೊಂದು, ನಮ್ಮ ಜೀವನ ಶೈಲಿಯನ್ನು ಇನ್ನೊಬ್ಬರ ಜೀವನದೊಂದಿಗೆ ಹೋಲಿಕೆ ಮಾಡ್ಕೊಳ್ಳೋದು. ಇನ್ನೊಬ್ಬರ ಜೀವನ ನೋಡಿ ನಾವು ನಮ್ಮ ಜೀವನ ಯಾಕೆ ಹಂಗಿಲ್ಲ ಅಂಥೇಳಿ ಅನ್ಕೋವಂತೂ ಕೊಡೋದು. ಇದರಿಂದ ನೆಮ್ಮದಿ ಅನ್ನೋದು ಹಾಳಾಗ್ತಾ ಇರ್ತದೆ. ಅದಕ್ಕೆ ನೆಮ್ಮದಿಯಾಗಿರ್ಲಿಕ್ಕೆ ಆಗ್ತಾ ಇಲ್ಲ. ಕಣ್ಣು ನೋಡ್ತೈತ್ರಿ, ಕಣ್ಣು ಏನೇನು ನೋಡ್ತೈತಿ ಅದನ್ನೆಲ್ಲ ಮನಸ್ಸು ಬಯಸಕ್ಕೆ ಶುರು ಮಾಡ್ತೈತಿ. ಏ ಅದನ್ನು ತಗೋ, ಇದನ್ನು ತಗೋ, ಇನ್ನೊಂದಿಷ್ಟು ಸಂಪಾದನೆ ಮಾಡು, ಏನು ಇನ್ನೂ ಕೊರತೆ ಐತಿ ನಿನ್ನಲ್ಲಿ, ಇನ್ನಷ್ಟು ತಗೋ, 2 ಎಕರೆ ಜಮೀನು ಐತೆ, ಮತ್ತೊಂದು 2 ಎಕರೆ ಜಮೀನು ತಗೋ, ದುಡ್ಡಿಟ್ಟು ಏನು ಮಾಡ್ತಿ, ಇಷ್ಟ ದುಡ್ಡು ಸಾಕ ನಿನಗೆ, ಇನ್ನೂ ಡಬಲ್ ಆಗಬೇಕು ಅದು, ಇನ್ನೊಂದಿಷ್ಟು ದುಡಿಸು ಅಂತ ಹೇಳ್ತೈತಿ. ಹಿಂಗೆ ನಮ್ಮನ್ನು ಮನಸ್ಸು ಓಡಿಸ್ಲಕತ್ತೈತ್ರಿ. ನಿಲ್ಲದೇ ಇರುವಂತಹ ಪಯಣ. ಎಲ್ಲಿ ಓಡ್ಲಕತ್ತೀವಿ ಅನ್ನೋದು ಗೊತ್ತಿಲ್ಲ, ಯಾಕೆ ಓಡ್ಲಕತ್ತೀವಿ ಅನ್ನೋದು ಸಹಿತ ಗೊತ್ತಿಲ್ಲ. ಹಿಂಗೆ ಒಬ್ಬರು ಕಟ್ಟಿ ಮೇಲೆ ಕುಂತಿದ್ರಂತ 4 ಮಂದಿ, ಒಬ್ಬ ಓಡ್ಕೊಂತ ಹೋದಂತ, ಅವನ ಹಿಂದೆ ಇವರು 4 ಮಂದಿ ಓಡ್ಕೊಂತ ಹೋಗಕತ್ರಂತ. ಇದನ್ನು ನೋಡಿದಂಥ ಮತ್ತೊಂದು 4 ಮಂದಿ ಅವರು ಓಡ್ಲಕತ್ರಂತ. ಅದನ್ನ ನೋಡಿದಂಥವ್ರು ಮತ್ತೊಂದು 8 ಮಂದಿ ಓಡಾಕತ್ರಂತ. ಎಲ್ಲರೂ ಹೋಗಿ ಒಂದು ಕಡೆ ನಿಂತಾಗ ಯಾಕೆ ಓಡ್ಲಕತ್ತಿದ್ದೀಪ ಅಂತ ಕೇಳೋಣ. ಅಲ್ಲೋ ನೀವು ಓಡಾಕತ್ತಿದ್ದಿ, ಅದಕ್ಕೆ ಏನೋ ಆಗಿರ್ಬೋದು ಅಂತೇಳಿ ನಾವು ಓಡಿದೆವು, ನೀವು ಓಡಾಕತ್ತದಿ ಅಂತ ನಾವು ಇಡೀ ಊರಿನ ಮಂದಿನ ಹೋಗಿ ಅಲ್ಲಿ ನಿಂತಿತ್ರಿ. ಹಂಗೆ ಒಬ್ಬರು ಓಡ್ಲಕತ್ತಾರೋ ಅಂಥೇಳಿ ಅವರು ಯಾಕೆ ಓಡತ್ತಾರೋ ಅನ್ನೋದನ್ನು ತಿಳ್ಕೊಳ್ಳಲ್ಲ, ನಾವು ಅವ್ರ ಬೆನ್ನತ್ತಿ ಓಡ್ಲಕತ್ತೀವಿ. ಹಿಂಗೆ ಮನಸ್ಸಿನ ಓಟ. ಮನಸ್ಸು ಅನ್ನೋದೇ ಒಬ್ಬ ಮಾಂತ್ರಿಕ ಸ್ನೇಹಿತರೆ. ಅವ ಸುಮ್ಮ ಇರೋದಿಲ್ರಿ. ಅದನ್ನು ಮಾಡು, ಇದನ್ನು ಮಾಡು, ನಿನ್ನ ಸಾಮರ್ಥ್ಯಕ್ಕೆ ಮೀರಿದ್ದನ್ನು ಮಾಡಂತ ಹೇಳ್ತಾನ್ರಿ ಅವ. 10 kg ಭಾರ ಹೊತ್ರ 1000 ರೂಪಾಯಿ ಬಹುಮಾನ, ಓಕೆ ಹೊತ್ಕೋ ಅಂತ ಹೇಳ್ತತ್ರಿ ಅದು. ಸಾಮರ್ಥ್ಯ ಇರುವುದಿಲ್ಲ, ಆದ್ರೆ ಹೊತ್ಕೊಳ್ಳೋದು ಯಾವುದು? ದೇಹ. ಮನಸ್ಸ ಬಯಸ್ತತಿ, ಆದ್ರೆ ದೇಹ ಅದನ್ನು ಪರಿಣಾಮವನ್ನು ಅನುಭವಿಸ್ತತಿ.
ಮನಸ್ಸು ಹೊರಸ್ತತಿ, ದೇಹ ಹೊರಸ್ಕೋತತ್ರಿ. ಅದಕ್ಕೆ ನೆಮ್ಮದಿ ಇಲ್ಲ. ಈ ಸಕ್ಕಿ ಆಸೆ ನಮಗೇಕೆ ಈಶ್ವರನೊಪ್ಪ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ ಅಂತ ಹೇಳಿದರು ಆಯ್ದಕ್ಕಿ ಲಕ್ಕಮ್ಮ. ಯಾಕೆ ಶರಣರು ಆ ರೀತಿ ಆದರ್ಶದ ಜೀವನ ಬದುಕಿರಪ್ಪ ಅಂದ್ರೆ ನೆಮ್ಮದಿ ಜೀವನ ಇತ್ತಲ್ಲಿ. ಈ ಸಕ್ಕಿ ಆಸೆ ನೋಡ್ರಿ, ಒಂದಿಷ್ಟು ಅಕ್ಕಿ ಜಾಸ್ತಿ ತೊಗೊಂಬಂದದಕ್ಕನ ಬೇಡ, ನಮ್ಮ ನೆಮ್ಮದಿ ಹಾಳಾಗುತ್ತೆ, ನಮ್ಮ ಶ್ರದ್ಧೆ ಹಾಳಾಗುತ್ತೆ, ಮನಸ್ಸಿಗೆ ಆಸೆ ಅನ್ನೋದು ಹೆಚ್ಚಾಕತಿ, ಅದನ್ನ ಬೇಡ ಅಂತ ಹೇಳಿದ್ರು ಅವರು. ಹಿಂಗ ಒಂದು ಕತೆ ಇತ್ತು. ಒಂದು ಕಡೆ ಓದ್ಬೇಕಾದ್ರೆ ಬಂದಂಥ ಅದ್ಭುತವಾದಂತಹ ಕತೆ. ಕಥೆಯನ್ನು ಕೇವಲ ಕಥೆಯನ್ನಾಗಿ ಕೇಳಬಾರ್ದು ಸ್ನೇಹಿತರೆ, ಕತೆ ನಮ್ಮ ಬದುಕಿನ ಚಿತ್ರಣವನ್ನು ನೀಡ್ತಾ ಇರ್ತದ್ರಿ. ಒಂದೂರಲ್ಲಿ ಒಬ್ಬ ರಾಜ ಇದ್ದ. ಆ ರಾಜ ಬಹಳಷ್ಟು ಹೃದಯವಂತ. ಆ ಊರಿನಾಗ ಸಾಕಷ್ಟು ಜನ ಇದ್ದರು. ಅದ್ರಾಗ ಒಬ್ಬವಾಗ ಜಾಸ್ತಿ ಜಮೀನು ಮಾಡಬೇಕಲ್ಲ ಅನ್ನುವಂಥದ್ದು ಹುಚ್ಚಿತ್ತು. ಒಂದು 4-5 ಎಕರೆ ಜಮೀನಿತ್ತು. ಇನ್ನೊಂದಿಷ್ಟು ಎಕರೆ ಜಮೀನನ್ನು ನನ್ನದಾಗಿ ಮಾಡ್ಕೋಬೇಕಲ್ಲ ಅನ್ನುವಂಥದ್ದು ಆಸೆ ರೀ ಅವಂದ. ಇದನ್ನು ಭಾಳ ವರ್ಷಗೊಂದು ಇಟ್ಕೊಂಡು ಬಂದಿದ್ದ. ಒಂದು ದಿವಸ ರಾಜರ ಹತ್ರ ಹೋಗಿ ಕೇಳ್ರೆ ಹೆಂಗ, ಅವ್ರು ಏನಾದರೂ ದಾರಿ ಮಾಡಿ ಕೊಡ್ಬೋದಲ್ಲ, ಅಥವಾ ಏನೋ ಒಂದು ಕೆಲಸ ಹೇಳಿ ನಾ ಒಂದಷ್ಟು ಜಮೀನನ್ನು ತಗೊಳ್ಳೋ ಥರ ನಂಗೆ ದಾರಿ ಮಾಡಿ ಕೊಡ್ಬೋದಲ್ಲ ಅಂಥೇಳಿ ರಾಜರ ಹತ್ರ ಹೋದರು. ರಾಜ ಭಾಳಷ್ಟು ಹೃದಯವಂತ, ಜೊತೆಗೆ ಸ್ವಲ್ಪ ತತ್ವಜ್ಞಾನಿ ಸಹ ಆಗಿದ್ದ, ಒಬ್ಬ ಜ್ಞಾನಿ ಸಹ ಆಗಿದ್ದ. ಅವ್ರು ಹೇಳಿದರು, ಏನು ಕೆಲಸ ಮಾಡ್ತೀಯಪ್ಪ? ನೋಡ್ರಿ, ನನಗಂತೂ ಸಾಮರ್ಥ್ಯ ಭಾಳ ಇಲ್ಲ ದೇಹದೊಳಗೆ, ಆದ್ರೆ ನನಗೆ ಮತ್ತೊಂದಿಷ್ಟು ಜಮೀನನ್ನು ಮಾಡಬೇಕಾಗೈತಿ, ಇನ್ನೊಂದಿಷ್ಟು ಜಮೀನನ್ನು ನೋಡ್ಬೇಕು ನಾನು ನನ್ನ ಕಣ್ಣಾರೆ ಅಂತ ಅನ್ಸೈತ್ರಿ ಅಂತಂದ. ಅವಾಗ ರಾಜ ಭಾಳ ಶಾನೆ ಇದ್ರಿ. ಸರಿ ಆಯಿತು, ನೀನೇನು ದುಡಿಯೋದು ಬೇಡ, ಆದ್ರೆ ನಾ ಹೇಳುವಂಥ ಒಂದು ಕೆಲಸ ಮಾಡಿದಿ ಅಂತಂದ್ರೆ ನಿನಗೆ ಎಷ್ಟು ಬೇಕಲ್ಲ ಅಷ್ಟು ಜಮೀನು ನಿನಗೆ ಸಿಗ್ತತಿ ಅಂತ ಹೇಳಿದರು. ಅವಾಗ ಖುಷಿ ಆಯಿತು ಮನಸ್ಸಿಗೆ, ಏನೂ ದುಡಿದೇ ಇಲ್ಲ, ಏನೋ ಒಂದು ರೂಪಾಯಿ ಖರ್ಚು ಇಲ್ಲ, ಹಂಗೆ ಹೊಲ ಬರ್ತತಿ ಅಂತಂದ್ರೆ ಯಾರು ಸುಮ್ಮನೆ ಇರ್ತಾರ್ರಿ? ಅವನಿಗೂ ಹಂಗೆ ಅನಿಸ್ತು. ಆಯಿತು ಸರಿ, ಏನು ಮಾಡ್ಬೇಕು ಹೇಳ್ರಿ ಅಂತಂದ ಆ ಮನುಷ್ಯ. ಅವಾಗ ರಾಜ ಏನು ಹೇಳಿದಪ್ಪ ಅಂತಂದ್ರೆ, ನೋಡು, ನಾಳೆ ಮುಂಜಾನೆ ಸೂರ್ಯೋದಯ ಆಗ್ತತ್ಲ, ಸೂರ್ಯೋದಯ ಮುಂಜಾನೆಯಿಂದ ಹಿಡಿದು ಸಾಯಂಕಾಲ 6 ಗಂಟೆ ತನಕ ನೀ ಎಷ್ಟು ತಿರುಗಾಡ್ತೀಯಲ್ಲ, ಆ ತಿರುಗಾಡಿದಷ್ಟು ನೆಲ ಎಲ್ಲ ನಿಂದೆ. ಅಷ್ಟೇನು ನೀನು ತಿರುಗಾಡಿರ್ತೀಯಲ್ಲ, ನೀ ಏನು ಗುರುತ ಮಾಡ್ತೀಯಲ್ಲ, ಅದೆಲ್ಲ ಹೊಲ ನಿಂದೆ, ಅದೆಷ್ಟು ನೆಲ ಐತಲ್ಲ ಅದೆಲ್ಲ ನಿಂದೆ ಹೊಲ ಆಗ್ತೈತಿ. ಅದನ್ನು ಮಾಡಿದರೆ ಅಷ್ಟೆಲ್ಲ ಜಮೀನು ನಿಂದ ಅಂತ ಹೇಳ್ಬಿಡ್ತಾನೆ. ಅವಾಗ ಖುಷಿ ಆಯ್ತು ರೀ ಭಾಳ. ಏನು ರಾಜಾಗ ಏನು ತಲೆಗಿಲಿ ಕೆಟ್ಟದನ ಅಂತ ಅನ್ಕೊಂಡವ, ಏನ್ರಿ ಕೆಲಸ ಹೇಳ್ತಾನಂತಂದ್ರೆ ಈ ಥರ ಹೇಳಿದ್ರಲ್ಲ ಅಂತ ಅನಿಸ್ತು. ಆದರೂ ಮನಸ್ಸು ಭಾಳಷ್ಟು ಖುಷಿ ಒಳಗಿತ್ತು. ಹಬ್ಬ, ಇಡೀ ಜೀವಮಾನದೊಳಗೆ ನಾ ಇಂಥ ಒಂದು ಬಹುಮಾನ ಬರ್ತತಿ ಅಂತ ತಿಳ್ಕೊಂಡಿರ್ಲಿಲ್ಲ ಅಂಥೇಳಿ ಅವ ರಾತ್ರಿ ಊಟನೇ ಮಾಡಲಿಲ್ಲ. ಅಷ್ಟೇ ಯಾಕೆ ರಾತ್ರಿ ನಿದ್ದೆನೇ ಹತ್ತಲಿಲ್ಲ. ನಮಗೂ ಹಂಗೆ ಆಗ್ತದೆ ಹೌದಿಲ್ರಿ? ಹಾಗೆ ಯಾವ್ದಾರಿ ಬರ್ತಿತ್ತಪ್ಪ ಅಂದ್ರೆ ಹಂಗೆ ಬರಲಿ ಅಂತ ಅಂತೀವಿ ನಾವು. ಅವನಿಗೂ ಹಾಗೆ ಆಗಿತ್ತು. ರಾತ್ರಿ ಎಲ್ಲ ಕನಸು, ನೂರಾರು ಎಕರೆ ಜಮೀನನ್ನು ಒಡೆಯ ಅಂತರ ಕನಸು ಬಿತ್ತು. ಮುಂಜಾನೆ ಆಯಿತು. ಒಂದು ಬೆಟ್ಟದ ಮೇಲೆ ರಾಜ ಹೋಗಿ ಕೂತಿದ್ದ, ಊರಿನ ಮಂದಿ ಎಲ್ಲ ಹೋಗಿ ಕೂತಿದ್ರು. ಊರಾಗೆಲ್ಲ ಸುದ್ದಿ ಗೊತ್ತಾಯ್ತಿದು, ಇಲ್ಲ ರಾಜರು ಈ ರೀತಿ ಮಾಡ್ಯಾರೋ, ಆ ಹೊಲ ಪಡ್ಕೊಳಕ ಆ ವ್ಯಕ್ತಿ ನಾಳೆ ಬರ್ತಾನೋ ಅಂಥೇಳಿ. ಇವ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡ, ಒಂದಿಷ್ಟು ಬುತ್ತಿ ಕಟ್ಕೊಂಡ, ಒಂದಿಷ್ಟು ನೀರನ್ನು ತಗೊಂಡ.
ಕೈಯಾಗ ಒಂದು ಗುದ್ಲಿ ತೊಗೊಂಡು ಹೋದ್ರಿ. ಯಾಕಂತಂದ್ರೆ ಅವ ಎಷ್ಟೆಷ್ಟು ತಿರುಗಾಡ್ಕೊಂತ ಹೋಗ್ತಾನಲ್ಲ ಅಷ್ಟೆಲ್ಲ ಗುರುತ ಮಾಡ್ಕೊಂತ ಹೋಗ್ಬೇಕಂತೇಳಿ ಹೋದ. ಒಂದೊಂದಿಷ್ಟು ಸಸಿಗಳನ್ನು ತಂದಿದ್ದ, ಅಲ್ಲಲ್ಲಿ ಆ ಸಸಿಗಳನ್ನ ನಡ್ಕೊಂತ ಹೋದ. ಗುರ್ತ ಮಾಡ್ಬೇಕಲ್ರಿ, ಅವ ಎಲ್ಲೆಲ್ಲಿ ತಿರುಗಾಡ್ತಾನೆ ಇದೆಲ್ಲ ನಂದೇ ಅಂತ ಹೇಳಿ ಗುರ್ತಾಗ್ಬೇಕಲ್ಲ ಹಂಗೆ. ಆಮೇಲೆ ಆಯ್ತಪ್ಪ, ಶುರು ಆಯ್ತು ಸ್ಪರ್ಧೆ. ಎಲ್ಲರೂ ಎದೆಯೊಳಗೆ ಉತ್ಸಾಹ ಆಯ್ತು, ನಾನು ನಾಳೆ ಹಿಂಗೆ ಮಾಡ್ತಂತ ಎಲ್ಲರೂ ಶುರುವಾಗಿದ್ರು. ಎಲ್ಲರ ಮನಸ್ಸಿನಾಗ ತವಕ ಶುರುವಾಗಿತ್ತು, ನಾನು ಹಿಂಗೆ ಜಮೀನು ಮಾಡ್ಬೋದಲ್ಲ ಅಂಥೇಳಿ. ಆವಾಗ ಇವ ಹೊಂಟ ಶುರು ಆಯಿತು. ಆ ಬೆಟ್ಟದ ಒಂದು ಪ್ರದೇಶದಿಂದ ತಿರುಗಾಡ್ಕೊಂತ ಹೊಂಟ. ಅವೇನು ನಡಿಲಕತ್ತಿರ್ಲಿಲ್ಲ ರೀ, ಓಡಾತಿದ್ದ. ಯಾಕ ಸಮಯ ಕಡಿಮೆ ಐತಿ, 12 ತಾಸು ಒಳಗೆ ಅವನು ಅಷ್ಟೆಲ್ಲ ಜಮೀನನ್ನು ಪಡ್ಕೋಬೇಕಲ್ಲ. ಮನೆಯೊಳಗೂ ಹೇಳಿ ಬಂದಿದ್ದ, ಏ ನಮ್ಮ ಮುಂದೆ ಯಾರೂ ಇಲ್ಲಿನ, ನಾವು ದೊಡ್ಡ ಸಾವ್ಕಾರ ಆಗಿಬಿಟ್ಟಿವಿ ಅಂತ ಅಂದು ಹೇಳಿ ಬಂದಿದ್ದ ಮನೆಯೊಳಗೆ. ಬುತ್ತಿ ಚೀಲ ಬೆನ್ನಿಗೆ ಹಾಕ್ಕೊಂಡ, ನೀರನ್ನು ಇಟ್ಕೊಂಡ, ಗುದ್ಲಿ ತೊಗೊಂಡು ಹೊಂಟ. ಎಲ್ಲೆಲ್ಲಿ ಹೋಗ್ತಿದ್ದ ಅಲ್ಲೆಲ್ಲೆಲ್ಲ ಗುರುತ ಮಾಡ್ಕೊಂತ ಹೋದ. ಓಡಿದ ಓಡಿದ ಓಡಿದ. ಮಧ್ಯಾಹ್ನ ಆಯಿತು, ಊಟದ ಸಮಯ. ಹೊಟ್ಟೆ ಚುರು ಅನ್ನಕತ್ತತಿ, ಆದ್ರೆ ಅದ್ರ ಕಡೆ ಗಮನ ಇಲ್ಲ. ಯಾಕ ಊಟ ಮಾಡ್ಕೊಂತ ಕೂತ್ರ ಸಮಯ ಹೋಗ್ತತಿ, ಮತ್ತೊಂದು ಗುಂಟೆ ಜಾಗ ಕಡಿಮೆ ಆಕತಿ. ಹಿಂಗಂತೇಳಿ ಓಡಿದ್ದ ಓಡಿದ್ದು ಓಡಿದ್ದ ಓಡಿದ್ದು ಓಡಿದ್ದ ಓಡಿದ್ದು ಮುಂಜಾನೆಯಿಂದ ಮಧ್ಯಾಹ್ನ 3 ಗಂಟೆ ತನಕ ಓಡಿದ ಓಡಿದ ಓಡಿದ. ಶರೀರ ಎಲ್ಲ ನಿತ್ರಾಣ ಆಯಿತು. ಬುತ್ತಿ ಗಂಟೆ ಹಂಗೆ ಇತ್ತು. ನೀರು ಸಹಿತ ಕುಡ್ದಿರ್ಲಿಲ್ಲ. ಊಟದ ಕಡೆ ಗಮನ ಇಲ್ಲ, ನೀರಿನ ಕಡೆ ಸಹಿತ ಗಮನ ಇಲ್ಲ. ಶರೀರ ಭಾಳ ನಿತ್ರಾಣ ಆಗಿತ್ತು. ಹಸದ ನೀವಪ್ಪ ಒಂದಿಷ್ಟು ಅನ್ನ ಕೊಡು ಅಂತ ಹೇಳ್ತಿತ್ತದ ಹೊಟ್ಟೆ, ಆದ್ರೆ ಸುಮ್ಮನಿರು, ನೀ ಏನು ಹಸ್ದಿದ್ರು ನಿಂಗೆ ಸಂಜೆಗೆ ಎಲ್ಲ ಕೊಡ್ತೀನೋ, ಆದ್ರೆ ನೀ ಸುಮ್ಮನಿರು. ಆಯಿತು, 3:30 ಆಯಿತು, 4 ಆಯಿತು. ಕಾಲು ಸೋತಿದ್ದು ರೀ. ಎಷ್ಟು ಓಡಿದ್ದಲ್ಲ, ಮತ್ತು ವಾಪಸ್ ಬರಬೇಕಲ್ಲ ರಾಜನ ಹತ್ರ. ರಾಜನ ಹತ್ರ ಬಂದು 6 ಗಂಟೆಗೆ ರಾಜನ ಪಾದ ಮುಟ್ಟಿದಾಗ ಅಷ್ಟೆಲ್ಲ ಜಮೀನು ಅವಂದು ಹಾಕಿರ್ತೈತಿ. ಇನ್ನು ವಾಪಸ್ ಬರೋ ಸಮಯದಾಗ ಇನ್ನೊಂದು 2 ತಾಸು ಅಷ್ಟೇ ಉಳ್ದಿರ್ತೈತಿ ರೀ. ಕಾಲು ಸೋತಿರ್ತಾವೋ, ಕಣ್ಣು ಮಂಜು ಮಂಜು ಆಗಿರ್ತೈತಿ. ಯಾಕೆ ದಿನವೆಲ್ಲ ಓಡಿದ್ದ, ಹಸಿವಾಗಿತ್ತು, ದೇಹ ನಿತ್ರಾನಾಗಿತ್ತು, ನೀರು ಸಹಿತ ಕೊಟ್ಟಿರ್ಲಿಲ್ಲ ರೀ ದೇಹಕ್ಕೆ. ಓಡಿದ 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 ಬಂದ. ಇನ್ನೇನು 6 ಗಂಟೆ ಆಗ್ತಾ ಇತ್ತು, ಸೂರ್ಯ ಮುಳುಗ್ತಾ ಇದ್ದ. ಇವನ ದೇಹದ ಎಲ್ಲ ಶಕ್ತಿ ಕುಂದಿತ್ತು, ಹೃದಯದ ಬಡಿತ ನಿಧಾನ ಆಗ್ತಾ ಬಂದಿತ್ತು. ಯಾಕಂದ್ರೆ ಶರೀರದೊಳಗೆ ಮೊದಲ ಶಕ್ತಿ ಇರಲಿಲ್ಲ, ವಯಸ್ಸು ಆಗಿತ್ತು. ಆಮೇಲೆ ಆಸೆ ಇತ್ತು, ಇಷ್ಟೆಲ್ಲ ಜಮೀನು ನಂದಾಯಿತು ನಂದಾಯಿತು ಅಂತ ಬಹಳ ಖುಷಿಯಿಂದಿದ್ದ, ಬಹಳ ಖುಷಿಯಿಂದಿದ್ದ. ಹೃದಯದಲ್ಲಿ ಆಸೆ ಇತ್ತು, ಮನಸ್ಸಿನ ಬಲವಾದಂತಹ ಒಂದು ಉತ್ಪ್ರೇಕ್ಷೆ ಉಂಟಾಗಿತ್ತು. ಇಲ್ಲ, ನಂದೆಲ್ಲ ಜಮೀನು ಆಯಿತು, ರಾಜನಿಗಿಂತ ದೊಡ್ಡವನಾದೆ ನಾನು ಅಂತ ಅನ್ನುವಂತಹ ಆಸೆ ಇತ್ತು. ಬಂದ, ಹತ್ರ ಬಂದ, ಇನ್ನೇನು ರಾಜನ ಪಾದವನ್ನು ಮುಟ್ಟಿ ನಂದ ಆಯಿತು ಜಮೀನ ಅಂತ ಹೇಳುವಷ್ಟರ ಒಳಗಾಗಿ ಹೃದಯ ನಿಂತು ಹೋಯ್ತು, ಕೆಲಸ ನಿಂತು ಹೋಯ್ತು. ಯಾಕೆ 12 ತಾಸು ಓಡಿದ್ದ, ಅದು ಏನು ದೇಹಕ್ಕೆ ನೀರು ಕೊಟ್ಟಿರಲಿಲ್ಲ, ವಿಶ್ರಾಂತಿ ಇಲ್ಲ, ಅನ್ನ ಕೊಟ್ಟಿರಲಿಲ್ಲ. ಮುಂಜಾನೆಯಿಂದ ಸಾಯಂಕಾಲದವರೆಗೆ ಓಡಿದ್ದೇ ಓಡಿದ್ದು, ಓಡಿದ್ದೇ ಓಡಿದ್ದು. ಮನಸ್ಸು ಓಡಿಸಿತ್ರಿ ಅವನ, ದೇಹದ ಕಡೆ ಪರಿವೇ ಇಲ್ದನ ಓಡಿಸಿತ್ತು. ಕೊನೆಗೇನಾಯಿತು, ಅವನ ಹೆಣ ಬಿದ್ದಿತ್ತು.
ಆ ಅಷ್ಟೆಲ್ಲ ಜಮೀನದ ಮಾಲೀಕ ಅವನಾಗಲಿಲ್ಲ. ಅದನ್ನೆಲ್ಲ ಅವ್ನು ಗಳಿಸಿದ್ದ, ಆದ್ರೆ ಆ ಮಾಲೀಕ ಆಗಲಿಲ್ಲ. ರಾಜ ಅಷ್ಟೆಲ್ಲ ಜಮೀನನ್ನು ಕಳ್ಕೊಲಿಲ್ಲ, ಇವನು ಪಡ್ಕೊಲಿಲ್ಲ. ಹಿಂಗೆ ಸ್ನೇಹಿತರೆ, ನಾವೆಲ್ಲ ಪಡ್ಕೋಬೋದ್ರಿ, ಎಲ್ಲನೂ ಪಡ್ಕೋಬೋದು, ಆದ್ರೆ ಅದ್ರ ಮಾಲೀಕರಾಗಕ್ಕಾಗೋದಿಲ್ಲ. ಈ ಪಡೆದುಕೊಳ್ಳೋದ್ರೊಳಗೆ ನಾವು ನೆಮ್ಮದಿಯನ್ನು ಕಳ್ಕೊಳಕತ್ತೀವಿ. ಎಷ್ಟೈತಲ್ಲ ನಮ್ಮ ಹತ್ರ, ಅದ್ರ ಜೊತೆಗೆ ಹಾಯಾಗಿ ಇರುವಂತಹ ಅಭ್ಯಾಸವನ್ನು ಮಾಡ್ಕೋಬೇಕ್ರಿ. ಹಿರಿಯರ ಗಾದೆ ಮಾತು ಸುಮ್ ಸುಮ್ಕ ಮಾಡ್ಯಾರನ್ರಿ, ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ ಹೇಳ್ಯಾರ. ಆದ್ರೆ ಈಗಿನವ್ರು ಹೇಳ್ತಾರೆ, ನಾವು ಹಾಸಿಗೆನ ದೊಡ್ಡ ಮಾಡ್ಕೋತೀವಿ ಬಿಡ್ರಿ ಅಂತ ಹೇಳ್ತಾರೆ. ಆ ವಿಷಯ ಬೇರೆ. ಆದ್ರೆ ಈ ಕತೆಗಳು ನಮ್ಮ ಜೀವನದಲ್ಲಿರ್ತಕ್ಕಂತಹ ಚಿಕ್ಕ ಚಿಕ್ಕ ಸತ್ಯಗಳು ಅಂತ ಹೇಳ್ಬೋದು, ದರ್ಶನಗಳು. ರಿಟೈರ್ಡ್ ಆಗೋ ತನಕ ದುಡಿಯೋದೇ ದುಡಿಯೋದು, ರಿಟೈರ್ಡ್ ಆದ್ಮೇಲತ್ತು ದುಡಿಯೋದನ್ನ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಮರುಮಕ್ಕಳಿಗೆ ಆಗಲಿ ಅಂಥೇಳಿ. ಬದುಕುವುದು ಯಾವಾಗ, ನೆಮ್ಮದಿ ಯಾವಾಗ? ನಮ್ಮ ಹತ್ರ ಎಷ್ಟೈತಲ್ಲ ಅದ್ರ ಜೊತೆಗೆ ಹಾಯಾಗಿರೋದೇ ಜೀವನ ಸ್ನೇಹಿತರೆ. ನೆಮ್ಮದಿಯನ್ನು ಹುಡುಕ್ಯಾಡ್ಕೊಂತ ಹೋದ್ರಿ ಅಂದ್ರೆ ನಿಮ್ಗೆ ಎಲ್ಲೂ ಸಿಗೋದಿಲ್ಲ ಅದು. ಯಾವ ಅಂಗಡಿಯಾಗಾರ ಸಿಗ್ತತೇನ, ಬ್ಯಾರೆ ವಿದೇಶದಾಗಾರ ಸಿಗ್ತತೇನ, ಎಲ್ಲೂ ಇಲ್ಲ. ಅದಿರೋದು ನಿಮ್ಮ ಒಳಗೆ, ನಿಮ್ಮ ಎದೆಯೊಳಗೆ ಐತಿ ಅದು. ಅದನ್ನು ಆ ಹುಚ್ಚು ಕುದುರೆ ಥರ ಓಡುವಂಥ ಮನಸ್ಸನ್ನು ನಿಲ್ಲಿಸ್ರಿ, ಆವಾಗ ನೆಮ್ಮದಿ ಅನ್ನೋದು ನಿಮಗೆ ಕಾಣ್ಸಕ್ಕೆ ಶುರು ಆಗ್ತೈತಿ. ಮನಸ್ಸು ಹೇಳ್ತೈತಿ ಅದು, ಇನ್ನಷ್ಟು ಓಡು ಅಂತ ಹೇಳ್ತೈತಿ. ವಯಸ್ಸಾಗಿರ್ತೈತಿ, ಓಡೋಕ್ಕಾಗಲಿ, ಅವರೆಲ್ಲ ಓಡ್ತಾರಲ್ಲ, ನೀನು ಓಡು ಅಂತ ಹೇಳ್ತೈತಿ. ಹೆಂಗದು? ಆಗಂಗಿಲ್ಲ. ನಮ್ಮ ಸಾಮರ್ಥ್ಯ ಎಷ್ಟೈತಲ್ಲ ಅಷ್ಟೇ ಮಾಡೋದು. ನಮ್ಮ ದೇಹದಿಂದ ಯಾವ ಕೆಲಸ ಮಾಡೋಕ್ಕಾಗ್ತತಿ, ಎಷ್ಟು ಭಾರವನ್ನು ಎತ್ತಕ್ಕಾಗ್ತತಿ, ಎಷ್ಟು ಹಸಿವೆ ಐತಿ ಅಷ್ಟೇ ಉಣ್ಬೇಕು. ಏ ಭಾಳಷ್ಟು ಸ್ವೀಟ್ ಅದಾವು, ಚೆನ್ನಾಗಿ ತಿಂದ್ಬಿಡು ಅಂತ ಹೇಳ್ತೈತ್ರಿ ಮನಸ್ಸು. ಆದರೆ ಶರೀರಕ್ಕೆ ಎಷ್ಟು ಬೇಕು ಅಷ್ಟೇ ಹಾಕಬೇಕಲ್ವ. ಮನಸ್ಸು ಹೇಳಿದ್ದನ್ನು ಕೇಳ್ತಾ ಹೋದ್ವಿ ಅಂತಂದ್ರೆ ದೇಹನೂ ಹಾಳಾಗ್ತದೆ ರೀ, ನಮ್ಮ ಈ ಮೈಂಡೂ ಹಾಳಾಗ್ತತಿ, ನಮ್ಮ ಬುದ್ಧಿನೂ ಹಾಳಾಗ್ತತಿ. ಅಷ್ಟೇ ಯಾಕೆ ನಮ್ಮ ಜೀವನವೇ ಹಾಳಾಗತ್ತೆ. ಅದಕ್ಕೆ ಕೃಷ್ಣ ಹೇಳಿದ್ದು, ನೀನು ಬುದ್ಧಿಯನ್ನು ಅನುಸರಿಸು ಅರ್ಜುನ ಅಂತ ಹೇಳಿದ್ದು. ನಿನ್ನೊಳಗಿನ ಆತ್ಮನ ಮಾತನ್ನು ಕೇಳು, ನಿನ್ನ ಬುದ್ಧಿಯನ್ನು ಅನುಸರಿಸು ಅಂತ ಹೇಳಿದ್ದು. ಮನಸ್ಸನ್ನು ಅನುಸರಿಸಿ ಹೋದವ್ರು ಯಾರೂ ಮಹಾತ್ಮರಾಗಿಲ್ರಿ. ಮನುಷ್ಯರಾಗಿ ಸಹಿತ ಉಳಿಯಂಗಿಲ್ಲ. ಹೇಳ್ಬೇಕಂದ್ರೆ ಮಾನವೀಯತೆಯನ್ನು ಸಹಿತ ಕಳ್ಕೊಂಡ್ಬಿಡ್ತೀವಿ. ಯಾಕೆ ಓಡಿಸ್ತೈತೆ ಅದು. ಲಕ್ಷ ಆಯಿತು, ಕೋಟಿ ಆಯಿತು, ಅಬ್ಜ ಆಯಿತು, ಮಿಲಿಯನ್ ಆಯಿತು, ಆದರೂ ನೆಮ್ಮದಿ ಇಲ್ಲ. ಈಗೆಲ್ಲ ನೋಡಬೇಕು, ಅವ್ರದ್ದು ಅಷ್ಟಾಗೈತಿ, ನಂದು ಇಷ್ಟ ಐತಿ, ಹಿಂಗೆ ಹೋಲಿಕೆ. ಒಂದು ನೋಡಿದ್ದೆಲ್ಲ ನಂದೇ ಆಗಬೇಕು ಅನ್ನುವಂಥದ್ದು, ನೋಡಿದ್ದನ್ನೆಲ್ಲ ಹೊಂದಬೇಕು ಅನ್ನುವಂತಹ ಬಯಕೆ ನೆಮ್ಮದಿಯನ್ನು ಹಾಳು ಮಾಡಿದ್ರೆ, ಇನ್ನೊಂದು ಯಾವುದಪ್ಪ ಅಂತಂದ್ರೆ ನಮ್ಮದನ್ನು, ನಮ್ಮ ಜೀವನದ ಒಂದು ಶೈಲಿಯನ್ನು ಇನ್ನೊಬ್ಬರ ಜೀವನದೊಂದಿಗೆ ಹೋಲಿಕೆ ಮಾಡ್ಕೊಳ್ಳೋದು. ಭಾಳ ಸಣ್ಣ ಸಣ್ಣ ಇರ್ತಾವ್ರಿ ಕಾರ್, ನಾವೇನು ಭಾಳ ದೊಡ್ಡ ಇರುತ್ತಲ್ಲ. ಅವ್ರ ಮನ್ಯಾಗ ಫ್ರಿಜ್ ತಂದಾರ, ಭಾಳ ಒಂದು 70,000 ರೂಪಾಯಿ ಕೊಟ್ಟು ಫ್ರಿಜ್ ತಂದಾರ, ನಾವು ಅಂತ ಫ್ರಿಜ್ ತರೋದೇ. ನಮ್ಮ ಮನೆಯೊಳಗೂ ಅಂಥದ್ದು ಬೇಕಾ? ನಾವೇ ತಂದಿರ್ತೀವಿ, ಭಾಳ ವರ್ಷ ಉಪಯೋಗ ಮಾಡಿರ್ತೀವಿ, ಅದು ಬೇಡ ಇರ್ತೈತಿ ಈಗ. ಯಾಕೆ ಅಲ್ಲಿ ಹೊಸದು ಬಂದೈತಿ.
ಒಬ್ಬರು ಹೊಸ ಕಾರನ್ನು ತಗೊಂಡಿರ್ತಾರೋ, ನಮ್ಮಲ್ಲೂ ಕಾರ್ ಇರ್ತದ, ಅದಕ್ಕೂ ನಾಲ್ಕೇ ಗಾಲಿ ಇರ್ತಾವ, ಅದಕ್ಕೂ ಎಣ್ಣೆನೇ ಹಾಕೋದು, ಎಲ್ಲ ಬೆಲೆ ಜಾಸ್ತಿ ಇರ್ಬೋದು, ಆದ್ರೆ ಓಡುವಂಥ ಸಾಮರ್ಥ್ಯನೂ ಒಂದೇ, ಕುಳಿತುಕೊಂಡು ಹೋಗುವಂಥ ಒಂದು ಉದ್ವೇಗನೂ ಆವೇಗನೂ ಎಲ್ಲನೂ ಒಂದೇ. ಅದ್ರಾಗ ಕುಂತಾಗೂ ಅಷ್ಟೇ ಇರ್ತೈತಿ, ಇದ್ರಾಗ ಕುಂತಾಗೂ ಅಷ್ಟೇ ಇರ್ತೈತಿ. ಆದ್ರೆ ಮನಸ್ಸು ಹೇಳ್ತೈತಿ, ನಿಂದು ಕಾರು ಸಣ್ಣದೈತಿ, ಅದು ದೊಡ್ಡದೈತಿ ಅವ್ರದ್ದು, ನಿಂದು ಅಂಥದ್ದು ಆಗಬೇಕು, ಯಾವಾಗ ತಗೋತಿ? ರಾತ್ರಿ ನಿದ್ದೆ ಮಾಡಕ್ಕೆ ಬಿಡಂಗಿಲ್ಲ ರೀ ಮನಸ್ಸದು, ರಾತ್ರಿ ಎಲ್ಲ ಕನಸಿನೊಳಗೆ ಕಾರೇ ಬರ್ತಾವೆ. ಓಕೆ, ಓಡ್ತೀವಿ ಓಡ್ತೀವಿ, ಸಂಪಾದನೆ ಮಾಡ್ತೀವಿ, ಒಂದು 100 ಕಾರಿನ ಮಾಲೀಕರಾಗ್ತೀವಿ, ಒಂದು 100 ಕಾರನ್ನು ನಾವು ಸಂಪಾದಿಸಬಹುದ್ರಿ, ಹೌದಾ? ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಬೆಲೆ ಬಾಳುವಂತಹ ಕಾರುಗಳನ್ನು ಸಂಪಾದನೆ ಮಾಡ್ಬೋದ್ರಿ ಸ್ನೇಹಿತರೆ. ಆದ್ರೆ ನಮ್ಮ ಕೊನೆಯ ಯಾತ್ರೆಯಲ್ಲಿ ನಮ್ಮ ದೇಹವನ್ನು ತಗೊಂಡು ಹೋಗ್ತಿರ್ತಾರಲ್ಲ, ಆವಾಗ ನಾವು ಸಂಪಾದನೆ ಮಾಡಿರ್ತಕ್ಕಂತಹ ಕಾರಿನೊಳಗೆ ನಮ್ಮದೇ ದೇಹ ಇಡುವುದಿಲ್ಲ, ನೆನ್ಪಿಟ್ಕೋರಿ. ಈ ದೇಹವನ್ನು ಇಡ್ಲಿಕ್ಕಂತೇಳಿ ಬೇರೆ ವಾಹನ ಇರ್ತತಿ, ಅದರೊಳಗೆ ಇಡ್ತಾರೋ. ಆ ರೀತಿ ಇರುವಾಗ ಎಷ್ಟು ಸಂಪಾದನೆ, ಎಷ್ಟು ಬೇಕು? ಸಂಪಾದನೆ ಮಾಡಿದ್ದನ್ನೆಲ್ಲ ನಾವು ಇಲ್ಲೇ ಬಿಟ್ಟು ಹೋಗ್ತೀವಿ. ಹಂಗಂಥೇಳಿ ಯಾವಾಗಲೂ ಕೂಡ ನೀರಸವಾದ ಜೀವನವನ್ನು ಜೀವಿಸ್ಬೇಕಾ? ಇಲ್ಲ. ಜೀವನ ಅನ್ನೋದೇ ಸಂಭ್ರಮ. ಯಾವುದ್ರಾಗ ಸಂಭ್ರಮ ಐತಪ್ಪ ಅಂದರೆ ಇದ್ದದ್ರೊಳಗೆ ಇರುವುದೇ ಸಂಭ್ರಮ, ಸಂತೃಪ್ತಿ. ಓಕೆ, ಎಷ್ಟು ಚಂದ್ರಿ ಅರಮನೆಯೊಳಗೆ ಇದ್ದಂತಹ ಆತ್ಮ ಅಳ್ತಿತ್ತಂತ, ಗುಡಿಸಲ್ನಾಗಿದ್ದಂತಹ ಆತ್ಮ ನಗತಿತ್ತಂತ ಸಿದ್ದೇಶ್ವರ ಅಪ್ಪಾಜಿಯವರು ಅವರ ಪ್ರವಚನಗಳಲ್ಲಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಯಾಕ ಆ ಗುಡಿಸಲ್ನಾಗಿದ್ದಂತಹ ಆತ್ಮಗಳು ಅವತ್ತಿಂದ ಅವತ್ತು ದುಡಿತವು, ಸಂತೃಪ್ತಿಯಿಂದ ಅನ್ನವನ್ನು ಪೂಜೆ ಮಾಡಿ ಉಣ್ತಾರೋ, ಹಾಯಾಗಿ ನಿದ್ದೆ ಮಾಡ್ತಾರೋ. ಆದ್ರೆ ಅರಮನೆ ಮನೆಯಲ್ಲಿದ್ದಂತಹ ಆತ್ಮಗಳಿಗೆ ಇನ್ನಷ್ಟು ಬೇಕು ಮತ್ತಷ್ಟು ಬೇಕು ಅನ್ನುವಂತಹ ಹಪಹಪಿತನ ಏನು ಮಾಡಿರ್ತೈತಿ ಅಂದ್ರೆ ಹಸಿವೆಯನ್ನು ಕೊಂದಿರ್ತೈತಿ, ಅನ್ನದ ಒಂದು ಬೆಲೆಯನ್ನು ಸಹಿತ ಕಡಿಮೆ ಮಾಡಿರ್ತೈತಿ. ಮುಂದೆ ಪಂಚ ಪಂಚ ಪಕ್ವಾನಗಳಿದ್ರೂ ಸಹಿತ ಒಳಗೆ ಹಸಿವೇನೇ ಇರಲಿಲ್ಲ ಅಂತಂದ್ರೆ ಹೆಂಗೆ ಮಾಡೋರು ನೀವು? ಹಾಗಾಗಿ ಸ್ನೇಹಿತರೆ, ಈ ಸಂತೃಪ್ತಿ ನೆಮ್ಮದಿ ಅನ್ನೋದು ಭಗವಂತ ನಮಗೆ ಕೊಟ್ಟಿರ್ತಕ್ಕಂತಹ ಒಳ್ಳೆಯ ಉಡುಗೊರೆಗಳು. ಎಷ್ಟು ಚಂದ ಕೊಟ್ಟಾನ ನೋಡ್ರಿ ಭಗವಂತ, ಸಂತೃಪ್ತಿಯನ್ನು ಕೊಟ್ಟಾನ, ನೆಮ್ಮದಿಯನ್ನು ಕೊಟ್ಟಾನ. ಇವೆಲ್ಲ ಇರಲಿಲ್ಲ ಅಂತಂದ್ರೆ ನಮ್ಮ ಗತಿ ಏನಾಗ್ತಿತ್ತು? ಅದಕ್ಕೆ ಮನಸ್ಸನ್ನು ಇಟ್ಟಿರೋದು. ಈ ಮನಸ್ಸನ್ನುವಂತಹ ಮಾಂತ್ರಿಕನ ಕೈಯೊಳಗೆ ಸಿಕ್ಕ ನೀವು ಪೂರ್ಣ ಆಗಿ ಬರ್ತಿರೋ ಏನು ಅರ್ಧಂಬರ್ಧನ ಆಗಿ ಬರ್ತಿರೋ ಅಂತೇಳಿ ನಮ್ಮನ್ನು ಇಲ್ಲಿ ಕಳಿಸಿದ್ದು. ಅದಕ್ಕೆ ಸ್ನೇಹಿತರೆ, ಹೋಲಿಕೆ ಬೇಡ. ನಮ್ಮ ಜೀವನದ ಒಂದು ಇರುವಿಕೆ ಹೆಂಗೈತಿಲ್ಲ, ಅದು ಇನ್ನೊಬ್ಬರ ಜೀವನದ ಥರ ನಮ್ಮ ಜೀವನ ಆಗಕ್ಕೆ ಹೆಂಗಾಕತ್ರಿ? ಆಗೋದಿಲ್ಲ. ಒಂದು ಕೋಗಿಲೆ ಇತ್ತಂತ, ಆ ಕೋಗಿಲೆ ಕೋಗಿಲೆಯನ್ನು ಒಬ್ಬ ಸಾಕಿದ್ದ, ಒಬ್ಬ ಮಾಲೀಕ ಇದ್ದ. ಅವನು ಹೇಳ್ದ, ಒಂದು ರಾಜನ ಕಡೆಗೆ ಬಂದಾಗ ಅವನು ಹೇಳ್ದ, ಇಲ್ಲ ನಾ ಎಲ್ಲ ಪಕ್ಷಿಗಳ ಥರ ನಾ ಹಾಡಬಲ್ಲೆ, ನನ್ನ ಹತ್ರ ಕೋಗಿಲೆ ಸೈತಿ ಐತಿ ಇವಾಗ, ಅದ್ರ ಅದು ಹೆಂಗೆ ಕೂಗ್ತತಿ ಅದ್ರ ಥರ ನಾನು ಕೂಗುವಂಥ ಪ್ರಯತ್ನ ಮಾಡಕತ್ತೇನೆ ಈಗ ಅಂತ ಹೇಳ್ದ. ಎಲ್ಲರಿಗೂ ಭಾಳ ಅಜಾಬ್ ಅನಿಸ್ತ್ರ. ಗಿನಿ ಥರ ಕೂಗ್ತಿದ್ದ, ಕೋಗಿಲೆ ಥರ ಕೂಗ್ತಿದ್ದ, ನವಿಲಿನ ಥರ ಕೂಗ್ತಿದ್ದ, ಸೇಮ್ ಗಿಳಿ ಮಾತಾಡ್ದಂಗೆ ಮಾತಾಡ್ತಿದ್ದ. ಆವಾಗ ಆ ಊರಿನ ಮುಖ್ಯಸ್ಥ ಇದನ್ನೆಲ್ಲ ನೋಡಿ ಹೇಳ್ದ, ಅಲ್ಲಪ್ಪ ಗಿಳಿ ಹಾಡಿದಂಗೆ ಹಾಡ್ತಿ, ಕೋಗಿಲೆ ಹಾಡಿದಂಗೆ ಹಾಡ್ತಿ, ನನಗೆ ಗಿಳಿ ಹಾಡಬೇಡ, ನಾ ಗಿಳಿ ಹಾಡೋದನ್ನು ಕೇಳೀನಿ, ಕೋಗಿಲೆ ಹಾಡೋದನ್ನು ನಾನು ಕೇಳೀನಿ, ಆದ್ರೆ ನಿನ್ನ ಹಾಡನ್ನು ಹಾಡು, ನೀ ಯಾವುದನ್ನು ಹಾಡ್ಲಿಕ್ಕೆ ಇಲ್ಲಿ ಬಂದಿದೀಯಾ ಅದನ್ನು ಹಾಡು. ಅಂದ್ರೆ ನಮ್ಮ ಜೀವನವನ್ನು ಜೀವಿಸೋದಕ್ಕೆ ನಾವಿಲ್ಲಿ ಬಂದೀವಿ, ಇನ್ನೊಬ್ಬರ ಜೀವನವನ್ನು ನಕಲು ಮಾಡೋದು ಯಾಕೆ? ನಮ್ಮ ಹತ್ರ ಯಾವ ಸೀರೆ ಐತಲ್ಲ ಅದೇ ಸೀರೆ ಓಕೆ, ಬ್ಯೂಟಿಫುಲ್, ಪ್ರಕೃತಿ ನಂಗೆ ಕೊಟ್ಟಂತಹ ಗಿಫ್ಟು ಇವತ್ತು ನಂಗೆ ಇಷ್ಟು ಒಳ್ಳೆಯದನ್ನು ಕೊಟ್ಟೈತಿ. ಅವ್ರ ಮನೇಲಿದ್ದಂತಹ ಸೀರೆ ನನ್ನ ಮನೇಲಿಲ್ಲ ಅಂತೇಳಿ ಕೊರಗೋದು ಯಾಕ್ರಿ? ಇಲ್ಲ ನಾ ಇಷ್ಟು ಗಿಡ್ಡದನಿ ಅವ್ರು ಅಷ್ಟು ಎತ್ತರ ಅದಾರೋ ಅಂಥೇಳಿ ನಿಮ್ಮ ಮನಸ್ಸು ಹೇಳ್ಬಿಡ್ತೈತದು. ನಿಮ್ಮ ಮನಸ್ಸು ಹೇಳಿದ ತಕ್ಷಣ ಅವ್ರೇನು ಎತ್ತರ ಆಗ್ತಾರನ್ರಿ? ಇಲ್ಲ ನೀವು ಎತ್ತರ ಆಗ್ತೀರಾ? ಇಲ್ಲ ಅವರು ಕುಳ್ಳಾಗ್ತಾರಾ? ಇಲ್ಲ. ಇವೆಲ್ಲ ಯಾಕೆ? ಈ ಹೋಲಿಕೆಗಳು ಯಾಕೆ? ಒಳ್ಳೆ ಮನೆಯನ್ನು ಕಟ್ತೀವ್ರಿ, ಮನೆಯನ್ನು ನಾವು ನಮ್ಮ ಅನುಕೂಲಕ್ಕೆ ನಾವು ಆಶ್ರಯವೊಂದು ಇಟ್ಕೊಳ್ಬೇಕಪ್ಪ ಅನ್ನೋ ಉದ್ದೇಶದಿಂದ ಕಟ್ಟೋಣ ಮನೆಯನ್ನು. ಏ ಇಲ್ಲ ಮನೆ ಕಟ್ಟಿ ತೋರಿಸೋಣ ಅಂಥೇಳಿ ಉದ್ದೇಶ ಇಟ್ಕೊಂಡು ಕಟ್ಟಿದೀವಿ ಅಂದ್ರೆ ನಾಳೆ ಅದೇ ಮನೆಯಲ್ಲಿ ಇರುವಂತಹ ನಮಗೆ ನೆಮ್ಮದಿ ಇರೋದಿಲ್ಲ. ಯಾಕೆ ಮತ್ತೊಂದು ಬಿಲ್ಡಿಂಗ್ ದೊಡ್ಡದು ಎತ್ತರ ಬೆಳೀತಪ್ಪ ಅಂತಂದ್ರೆ ನಮ್ಮ ನೆಮ್ಮದಿ ಹಾಳಾಯಿತು. ಹಾಗಾಗಿ ಸ್ನೇಹಿತರೆ, ಭಗವಂತ ಎಲ್ಲವನ್ನ ಕೊಟ್ಟನ್ರಿ, ಯಾವುದೂ ಕೊಟ್ಟಿಲ್ಲ ಅನ್ನೋದಿಲ್ಲ, ಕೊರತೆ ಅನ್ನೋದೇ ಇಲ್ಲ. ಕೊರತೆಗಳು ಎಲ್ಲಿದಾವಪ್ಪ ಅಂದ್ರೆ ಈ ಮನಸ್ಸಿನೊಳಗ. ಮನಸ್ಸು ಗೊಂದಲಗಳನ್ನ ಸೃಷ್ಟಿ ಮಾಡೋದೇ ಮನಸ್ಸಿನ ಕೆಲಸ. ಅದಕ್ಕೆ ಈ ಮನಸ್ಸನ್ನು ನಿಲ್ಲಿಸ್ರಿ, ಕೇಳ್ರಿ ಅದಕ್ಕೆ, ಯಾಕೆ ಓಡಾಕತ್ತೀವಿ, ನನ್ನ ಯಾಕೆ ಓಡಿಸ್ಲಕತ್ತೀವಿ, ಯಾವುದಕ್ಕೋಸ್ಕರ ಓಡಿಸ್ತಾ ಇದ್ದೀಯಾ, ನಾನು ಎಲ್ಲಿಗೆ ತಲುಪಬೇಕಾಗೈತಿ, ಇಷ್ಟು ಹಣ ಸಂಪಾದನೆ ಮಾಡೀನಿ ಸಾಕಲ್ಲ, ಒಂದು ಕಾರ್ ಐತಿ ಸಾಕು, ಒಂದು ಮನೆ ಕಟ್ಟೀನಿ ಸಾಕು, ಮುದ್ದಾದ ಮಕ್ಕಳು ಸಾಕು, ಒಳ್ಳೆಯ ಒಂದು ಸಂಬಂಧಗಳು ಸಾಕು, ಸಂಬಂಧಗಳ ಜೊತೆ ನೆಮ್ಮದಿಯಿಂದ ಸಂತೃಪ್ತಿಯಿಂದ ಇರ್ಲಾಕ್ ಬಿಡು ನನಗೆ, ಯಾಕೆ ನಾನು ಓಡ್ಸಕತ್ತೀವಿ, ಇನ್ನೂ ದುಡಿಬೇಕು ಇನ್ನೂ ದುಡಿಬೇಕು ಅಂತ ಹೇಳ್ಬಿಟ್ಟು ಸಂಬಂಧಗಳಿಂದ ದೂರ ಇದ್ದು ದುಡಿತಾ ಇರ್ತೀವ್ರಿ. ಕ್ಯಾ ಬಾತ್ ಸ್ನೇಹಿತರೆ. ಹಾಗಾಗಿ ಎಲ್ಲ ಉದ್ಯೋಗಗಳು ಅತ್ಯಂತ ಶ್ರೇಷ್ಠ. ಭಾಳಷ್ಟು ಗೌರವಪೂರ್ವಕವಾಗಿ ನೀವು ಮಾಡ್ತಕ್ಕಂಥ ವೃತ್ತಿಯಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡು ಬರುವಂತಹ ಎಲ್ಲ ಒಂದು ಸಂಪಾದನೆಯನ್ನು ನಿಮ್ಮ ನೆಮ್ಮದಿಯ ಜೀವನಕ್ಕಾಗಿ ಬಳಸ್ರಿ ವಿನಃ ಸ್ಪರ್ಧೆಗಾಗಿ ಬಳಸಕ್ಕೆ ಹೋಗಬೇಡ್ರಿ. ಅದನ್ನ ಅಲ್ಲಿ ನೆಮ್ಮದಿ ಉಳಿಯೋದಿಲ್ಲ.
ಇಷ್ಟಕ್ಕೂ ನಾವು ಈ ಭೂಮಂಡಲಕ್ಕೆ ಬಂದಿರೋದೇ 4 ದಿನದ ಬದುಕು ಅಂತ ಹೇಳ್ತಾರೆ. ನಾನಾಟಿ ಬದುಕು ನಾಟಕಮು. 4 ದಿನದ ಈ ಬದುಕು ನಾಟಕ. ಈ ನಾಟಕದೊಳಗೆ ಆರಾಮಾಗಿ ನಾವು ಪಾತ್ರ ಮಾಡ್ಬೇಕಂದ್ರೆ ಮೊದಲು ಬೇಕಾದದ್ದೇ ಸಂತೃಪ್ತಿ, ನೆಮ್ಮದಿ. ಹೌದಾ? ಅವುಗಳನ್ನು ಮೊದಲು ಹೊಂದೋನು ರೀ. ಅವು ಹೊರಗಡೆ ಎಲ್ಲೂ ಇಲ್ಲ, ನಮ್ಮ ಒಳಗಡೆನೇ ಇದ್ದವು. ಅದಕ್ಕೆ ಹೇಳೋದು, ದಿನದ ಒಂದಷ್ಟು ಗಂಟೆಗಳಲ್ಲಿ 24 ಗಂಟೆ ಸಮಯ ಐತ್ರಿ ನಮಗೆ. 24 ಗಂಟೆ ಸಮಯದೊಳಗೆ ಒಂದಷ್ಟು ಸಮಯ ಸುಮ್ಮನೆ ಕೂಡುನ್ರಿ, ಓಡುವಂಥ ಮನಸ್ಸನ್ನು ನಿಲ್ಲಿಸುನ್ರಿ, ಕಣ್ಮುಚ್ಚಿ ನಮ್ಮನ್ನೇ ನಾವು ಗಮನಿಸೋಣ್ರಿ. ಆಗ ಗೊತ್ತಾಗ್ತೈತಿ, ಅವ್ರು ಅದನ್ನು ಮಾಡ್ಯಾರಲ್ಲ, ಇವ್ರು ಇದನ್ನು ಮಾಡ್ಯಾರಲ್ಲ, ನಾನು ಹಾಗೆಲ್ಲ ಮಾಡಬೇಕಲ್ಲ ಅಂತ ಅನಿಸ್ತತಿ ಒಳಗೆ. ಆದರೆ ನಿಮ್ಮ ಸಾಮರ್ಥ್ಯ ಬೇಕಲ್ಲ, ನೀವು ಅಷ್ಟು ಸಾಮರ್ಥ್ಯವನ್ನು ಬೆಳೆಸ್ಕೋಬೋದು. ಓಕೆ, ನಾನು ಸಾಧನೆ ಮಾಡಬೇಕಲ್ಲ ಅಂತ ಸಾಮರ್ಥ್ಯವನ್ನು ಬೆಳೆಸ್ಕೊರಿ, ಗುರಿಯನ್ನು ಇಟ್ಕೊರಿ, ಅದಕ್ಕೆ ತಕ್ಕ ಹಾಗೆ ತಯಾರಿಯನ್ನು ಮಾಡ್ಕೊರಿ. ನಿಮ್ಮ ಕೈ ಕಟ್ಟಿ ಕೂತ್ಕೊಳ್ಳಿ ಅಂತ ಸಹ ಹೇಳ್ತಾ ಇಲ್ಲ, ಆದರೆ ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಿಮ್ಮ ಗುರಿಗಳು ಇರಲಿ, ನಿಮ್ಮ ಸಾಧನೆ ಇರಲಿ. ಆಗ ನೀವು ಮಾಡುವಂಥ ಕೆಲಸದೊಳಗೆ ನಿಮ್ಗೆ ನೆಮ್ಮದಿ ಸಿಗ್ತತ್ರಿ, ಸಂತೃಪ್ತಿ ಸಿಗ್ತತಿ. ಇನ್ನೊಬ್ಬರ ಜೊತೆಗೆ ಹೋಲಿಕೆ ಮಾಡ್ಕೊಳ್ಳೋದನ್ನು ಬಿಟ್ಟಾಗ ನಿಮ್ಗೆ ನೆಮ್ಮದಿ ಸಿಗ್ತತಿ. ಅವ್ರು ಬೆಳಗದರು, ನಾ ಕಪ್ಪದನು, ನನ್ನ ಸಂಬಳ ಇಷ್ಟೈತಿ, ಅವ್ರ ಸಂಬಳ ಅಷ್ಟೈತಿ, ನಾ ಇಷ್ಟು ವರ್ಷದಿಂದ ಇಷ್ಟೆಲ್ಲ ಜ್ಞಾನ ಪಡ್ಕೊಂಡನಿ, ಅದು ಕಡಿಮೆ, ಅವ್ರಿಂದ ಜಾಸ್ತಿ ಐತಿ. ನೋ ಪ್ರಾಬ್ಲಮ್ ಸ್ನೇಹಿತರೆ, ನಾವೆಷ್ಟು ತಿಳ್ಕೊಂಡಿದ್ದೀವಲ್ಲ ಸಾಕು, ಇನ್ನೂ ಸಮಯ ಐತಿ ತಿಳ್ಕೊಳ್ಳೋಣ. ಅವ್ರು ಅಷ್ಟೆಲ್ಲ ಗಳಿಸ್ಯಾರು, ನನ್ನ ನಂತರ ಏನೂ ಇಲ್ಲ. ಸದೃಢವಾದ ದೇಹ ಐತಿ, ನೆನ್ಪಿಟ್ಕೋರಿ ಫಸ್ಟ್. ದೇಹನ ಇರಲಿಲ್ಲ ಅಂತಂದ್ರೆ ಎಲ್ಲನೂ ಇದ್ದು ಮುಂದೆ ಊಟ ಮಾಡ್ಲಿಕ್ಕೆ ತಟ್ಟೆ ಇದ್ದರೂ ನಮಗೆ ಹಸಿವೇನೇ ಆಗಲಿಲ್ಲ ಅಂತಂದ್ರೆ ಏನು ಮಾಡೋದ್ರಿ? ಹಾಗಾಗಿ ಸ್ನೇಹಿತರೆ, ಅದ್ಭುತವಾದಂತಹ ಈ ದೇವರು ಕೊಟ್ಟಂತಹ ಈ ಒಂದು ಗೊಂಬೆ, ಮನುಷ್ಯ ಜನ್ಮ, ಮನುಷ್ಯ ಶರೀರ, ಈ ಗೊಂಬೆ ಭಾಳ ಅದ್ಭುತ ಐತ್ರಿ ಇದು. ಇದನ್ನು ಹೇಗೆ ಬೇಕಲ್ಲ ಹಾಗೆ ಉಪಯೋಗಿಸ್ಕೋಬೇಕು. ಸುಮ್ಮನೆ ಆಯಾಸದಲ್ಲಿ, ವಿಪರೀತತೆಗಳಲ್ಲಿ ಸುಮ್ಮನೆ ಓಡೋದ್ರಲ್ಲಿ ತೊಡಗಿಸಿದಪ್ಪ ಅಂದ್ರೆ ಇದು ನಿತ್ರಾಣ ಆಗಿಬಿಡ್ತತ್ರಿ. ಒಂದಲ್ಲ ಒಂದು ದಿವ್ಸ ತನ್ನ ಕೆಲಸ ಅವಧಿಗೆ ಮುಂಚೆನೇ ಮುಗಿಸ್ಬಿಡ್ತತಿ. ಆಗ ಬಂಗಾರದಂತಹ ಬದುಕನ್ನು ಕಟ್ಕೊಳ್ಳೋದಕ್ಕೆ ಮತ್ತೆ ಬರ್ಬೇಕಾಕತ್ರಿ ಭೂಮಿಗೆ. ಈ ಮನುಷ್ಯ ದೇಹ ತಗೋಬೇಕು ಅಂದರೆ ಎಷ್ಟೋ ಎಷ್ಟೋ ಬೇಕು, ಸಾಧನೆ ಬೇಕು. ಮತ್ತೆ ಮನುಷ್ಯ ಜನ್ಮಕ್ಕೆ ಬರ್ತೀವಿ ಅಂತ ಗ್ಯಾರಂಟಿ ಇಲ್ಲ, ಹೌದಾ? ಹಾಗಾಗಿ ಸ್ನೇಹಿತರೆ, ಸಿಕ್ಕಂತಹ ಈ ಜನ್ಮದಲ್ಲಿ ನೆಮ್ಮದಿ ಸಂತೃಪ್ತಿಯಿಂದ ಇರೋದೇ ಒಂದು ಕಲೆ, ಅದೇ ದೊಡ್ಡ ಕಲೆ, ಅದೇ ದೊಡ್ಡ ಸಾಧನೆ. ಅದಕ್ಕಿಂತ ದೊಡ್ಡ ಸಾಧನೆ ಯಾವುದೂ ಇಲ್ಲರಿ. ಹಾಗಾಗಿ ನೆನ್ಪಿಟ್ಕೋರಿ, ನಿಮ್ಮ ಹತ್ರ ಏನೇನೈತಲ್ಲ ಅದ್ರ ಜೊತೆಗೆ ಹಾಯಾಗಿದ್ದು ಬಿಡ್ರಿ. ಏನೇನನ್ನ ನೀವು ಹೊಂದಿರಲ್ಲ ಅದ್ರ ಬಗ್ಗೆ ಒಂದಿಷ್ಟು ಧನ್ಯತಾ ಭಾವ ಇರಲಿ. ಆಗ ನೆಮ್ಮದಿ ಅನ್ನೋದು ಖಂಡಿತವಾಗಿ ನಿಮ್ಮ ಹತ್ರನೇ ಇರ್ತೈತಿ. ಇಷ್ಟನ್ನ ಹೇಳ್ತಾ ಸ್ನೇಹಿತರೆ, ಇನ್ನೊಂದು ವಿಡಿಯೋದಲ್ಲಿ ಮತ್ತೊಂದಿಷ್ಟು ಹೊಸ ವಿಚಾರಧಾರೆಗಳೊಂದಿಗೆ ನಿಮ್ಮ ಮುಂದೆ ಬರ್ತೇನೆ ರೀ. ಅಲ್ಲಿವರೆಗೆ ನಿರಂತರವಾಗಿ ಪ್ರತಿದಿನ ತಪ್ಪಲ್ಲ ಧ್ಯಾನ ಮಾಡ್ತಾ ಇರ್ರಿ. ಧ್ಯಾನ ಅನ್ನೋದೇ ಮನಸ್ಸನ್ನು ನಿಲ್ಲಿಸುವಂತಹ ಸಾಧನ. ಮನಸ್ಸು ನಿಂತಿತ್ತಪ್ಪ ಅಂದ್ರೆ ನೆಮ್ಮದಿ ಸಂತೃಪ್ತಿ ಅನ್ನೋದು ನಿಮ್ಮ ಜೀವನದಲ್ಲಿ ಹಾಸುಹೊಕ್ಕಾಗಿರ್ತೈತಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.